ಕೆ ಜಿ ಕೆ ಜಿಗೆಲ್ಲ ಸೇರ್ಕೊತಿದ್ದಾರೆ.
ಹಾಂ, ಅದಕ್ಕೆ ಚಿಕ್ಕ ಮಕ್ಕಳನ್ನೆಲ್ಲ ಎರಡು ವರ್ಷದಿಂದ ಮೂರು ವರ್ಷ ಮಕ್ಕಳನ್ನೆಲ್ಲ ತಾವು ಇದು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಈಗ ಓಪನ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಬಂದಿದ್ದೀವಿ ಸ್ಟ್ರೈಕ್ ಮಾಡಕ್ಕೆ.
ಅಂಗನವಾಡಿಗೆ ಮಕ್ಕಳುಗಳು ಯಾವುದೇ ರೀತಿ ಬರ್ತಿಲ್ಲ.
ಹಾಂ, ಅಂಗನವಾಡಿಗೆ ಮಕ್ಳು ಕಳಿಸಿ ನಮ್ಗೆ ಬೇಡ ಅಂತ.
ಹ್ಮ್ ಹ್ಮ್ ನಿಮ್ಗೆ ಅಂಗನವಾಡಿಲಿ ಎಲ್ಲ ಬೇಡಿಕೆಗಳನ್ನ ಈಡೇರಿಸಿದಾರಾ?
ಸರ್, ನಮ್ಗೆ ಸಂಬಳ ಕಡಿಮೆ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಮ್ಗೆ ಸಂಬಳ ಇಲ್ಲ, ನಮ್ಗೆ ಗೌರವಧನ ಹೆಚ್ಚಿಸಿ ನಮಗೆ ಬೇಕು ಅಂತ ಮಾತಾಡ್ತಾ ಇದ್ದೀವಿ.
ಹ್ಮ್ ಇತ್ತೀಚಿನ ದಿನಗಳಲ್ಲಿ ಬೆಲೆ ಏರಿಕೆ ಕೂಡ ಆಗ್ತಿದೆ, ನಿಮ್ ಸಂಬಳನೇ ಕಡಿಮೆ.
ಹ್ಞೂ ಹ್ಞೂ ಹಾಂ, ಬೆಲೆಗಳು ಈಗ ಒಂದು ಹಣ್ಣು ತಗೋಬೇಕು ಅಂದ್ರೆ ಸೀಬೆ ಹಣ್ಣಿಗೆ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಐವತ್ತು ರೂಪಾಯಿ ಕೊಡಬೇಕು ಸರ್.
ಹ್ಮ್
ಏನು ಗೀಟಲ್ಲ. ಒಂದು ಕೆ ಜಿ ಅಕ್ಕಿ ತಗೋಬೇಕು ಅಂದ್ರೆ ನೂರು ಇನ್ನೂರು ರೂಪಾಯಿ ಹೇಳ್ತಾರೆ.
ಹ್ಮ್
ಹೆಂಗೆ ಜೀವನ ಮಾಡೋದು ಸರ್? ಅದಕ್ಕೆ ನಮ್ಗೆ ಈ ಕೆಲಸದಲ್ಲಿ ಪರ್ಮನೆಂಟ್ ಕೊಡಿ, ಪಿಂಚಣಿ ಕೊಡಿ ಅಂತ ನಾವು ಸರ್ಕಾರನ siddaramaiahನವರು ಕೇಳ್ತಾ ಇದೀವಿ ಸರ್.
ಪೆಟ್ರೋಲು ಡೀಸೆಲ್ ಬೆಲೆ ಜೊತೆಗೆ ಇರ್ತಿದ್ದಾರೆ.
ಹ್ಞೂ ಬರ್ಬೇಕು ಅಂದ್ರೆ ಪೆಟ್ರೋಲ್ ಹಾಕೊಂಡು ಬಸ್ ಚಾರ್ಜ್ ಜಾಸ್ತಿ, ಇದೆಲ್ಲ ಬೇಡಿಕೆಗಳನ್ನ ನಮ್ಗೆ ಈಡೇರಿಸ್ಕೊಡಿ ಅಂತ ಕೇಳ್ತಾ ಇದೀವಿ ಸರ್.
ಹ್ಮ್ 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 ಸಂಬಳ ಜಾಸ್ತಿ ಮಾಡಿಲ್ಲ.
ಹ್ಞೂ ಸಂಬಳ ನಾವು ಇನ್ನೇನು ಹತ್ತು ವರ್ಷದಿಂದ ಬರ್ತಾ ಇದೀವಿ, ಸಂಬಳ ಹೆಚ್ಚಿಸ್ತಾ ಇಲ್ಲ ಸರ್ ಅವರು.
ಈಗ ಎಷ್ಟು ಕೊಡ್ತಾರೆ ಸಂಬಳ ಈಗ?
ಇವಾಗ ನಮ್ಗೆ ಅಂಗನವಾಡಿ ಅಡುಗೆ ಅವ್ರಿಗೆ ಆರು ಸಾವಿರ ಕೊಡ್ತಿದ್ದಾರೆ, ಅವ್ರಿಗೆ ಹತ್ತು ಸಾವಿರ ಕೊಡ್ತಿದ್ದಾರೆ ಸರ್.
ಹ್ಮ್ ಈಗ siddaramaiahನವರು ಈಗ ಒಂದ್ ವರ್ಷ ಕಾಂಗ್ರೆಸ್ ಸರ್ಕಾರ ಒಂದ್ ವರ್ಷ ಪೂರೈಕೆ ಆಗಿದೆ, ಈಗ ಒಂದ್ ವರ್ಷ ಆಗಿದೆ, ಜನಪರವಾಗಿ ಕೆಲಸ ಮಾಡ್ತಿದಾರಾ?
ಹ್ಞೂ ಸರ್. ಸರ್, ನಮ್ಮ ಕಡೆ ಎಲ್ಲ ರೋಡು ಗೀಡು ಎಲ್ಲನೂ ಹೇಳ್ದನ್ನ ಮಾಡ್ತಾ ಇದ್ದಾರೆ siddaramaiahನವರು.
ಹ್ಮ್
ನಾವು ಕೇಳ್ದನ್ನ ಈಗ ಇದೊಂದು ಗೌರವಧನ ನಮ್ಗೆ ಹೆಚ್ಚಿಸ್ಕೊಡ್ಬೇಕು ಸರ್ ಅಂಗನವಾಡಿದ. ಇನ್ನೆಲ್ಲ ಬೇಡಿಕೆನೂ ನೆರವೇರಿಸಿ.
ಯಾಕಂದ್ರೆ siddaramaiahನವರು ನಿಮ್ ಭಾಗದವರೇ.
ಹ್ಞೂ ಸರ್, ನಮ್ಮ ಕಡೆಯವ್ರೆ siddaramaiah, ಮೈಸೂರು ಕಡೆಯವ್ರೆ, ಸಿದ್ದರಾಮನುಂಡಿಯವರೇ.
ಹ್ಮ್ ಮೈಸೂರು ವರುಣಾದವರು siddaramaiahನುಂಡಿಯವರು.
ಹ್ಞೂ, ನಮ್ಮ ಕಿರುಸೂರು ಪಂಚಾಯತಿಗೆ ಇರೋರು ಅವರು.
ಹೌದಾ?
ಹ್ಞೂ ಹ್ಞೂ
ಈಗ ಮತ್ತೆ ಮುಂದಿನ ದಿನಗಳಲ್ಲಿ ಈಗ ಹೊಸದಾಗಿ ಈಗ ಲೋಕಸಭಾ ಚುನಾವಣೆ ಆಯ್ತು, ಈಗ ಹೊಸ ಎಂ ಪಿಗಳು ಆಯ್ಕೆ ಆಗಿದ್ದಾರೆ ಕರ್ನಾಟಕದಿಂದ.
ಹ್ಞೂ ಸರ್, ಮೋದಿ ಮೋದಿ ಆಗಿದ್ದಾರೆ.
ಹ್ಮ್ ಮುಂದಿನ ನೀವು ಹತ್ತು ವರ್ಷ ಕೂಡ ಮೋದಿ ಆಗಿದ್ದಾರೆ, ಈಗ ಐದು ಮೂರನೇ ಬಾರಿ ಐದನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ, ಹದಿನೈದು ವರ್ಷಕ್ಕೆ.
ಹ್ಞೂ ಹ್ಞೂ ಸರ್, ಅವರು ಸುಮಾರು ಕೆಲಸ ಮಾಡಿದ್ದಾರೆ ಸರ್.
ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಕೃಷಿ ಬಗ್ಗೆ ಮಾಡಿದ್ದಾರೆ, ಆಮೇಲೆ ವಯಸ್ಸಾದ ಮುದುಕಿರ್ಗೆ ದುಡ್ಡು ಹೆಚ್ಚಿದ್ದಾರೆ, ಇವೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಮೋದಿಯವರು ಅವರು ಪರವಾಗಿಲ್ಲ, ಅವರು ಸರ್ಕಾರನ ಚೆನ್ನಾಗಿ ನಡೆಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವರು ಇರಬೇಕು, ಈ siddaramaiahನವರು ಇರಬೇಕು.
ಸಿನಿಮಾ ಗಿನ್ಮಾ ನೋಡ್ತೀರಾ?
ಇಲ್ಲ ಸರ್, ಸಿನಿಮಾನೇನ ಅವಾಗ ಅವಾಗ ಬರ್ತಾಯಿದೀವಿ, ನರಸೀಪುರಕ್ಕೆ ಬರ್ತಾಯಿದೀವಿ. ನಮ್ಮೂರಲ್ಲೇ ಟಿ ವಿ ಇದೆ, ನೋಡ್ತೀವಿ.
ಈಗ ದರ್ಶನ್ ಫಾರ್ಮ್ ಹೌಸ್ ಕೂಡ ನಿಮ್ಮ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.